ಮಧುರ ಕಂಠದಿಂದ guruvandana ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ.
ನಮ್ಮ ಗುರುಗಳು.
ಹೇ ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವನಿದ್ದ ಕಡೆಯಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು.
ಬಸ್ ಇಲ್ಲೇ ಬಸ್ ನೋಡ್ರಪ್ಪ. ನಮ್ಮ ನಮಸ್ತೆ ನಮಸ್ತೆ ನಮಸ್ಕಾರ ಶಿವರುದ್ರ, ಆರಾಮದಿ? ನಮಸ್ಕಾರ. ಆ ಕಡೆ ನಮಸ್ತೆ, ನಮಸ್ಕಾರ ರೀ, ನಮಸ್ಕಾರ ಸರ್, ನಮಸ್ಕಾರ ಸರ್, ನಮಸ್ಕಾರ ಗುರುಗಳು, ನಮಸ್ಕಾರ. ಓಕೆ ಬರ್ರಿ ಸರ್, ಬರ್ರಿ ತೋರಿ ವಿಜಯಪುರ ಸರ್ ಬರ್ರಿ.
ಅಲ್ಲ ಗಾಯ್.
ಮತ್ತೆ ಆರಾಮ್ ಸರ್ ಎಲ್ಲ? ಏ ಏನ್ರಿ ಏ ಎಲ್ಲ ನಾನು ಏ ಬೇಡ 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 ಬೇಡ. ಏ ಎಲ್ಲ ದೊಡ್ಡ ದೊಡ್ಡವರಾಗ್ಬಿಟ್ರಲ್ಲಪ್ಪ ಎಲ್ಲ.
ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಸಮರಿ ಗೊತ್ತ, ಸಮರಿ ಗೊತ್ತ, ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
We miss all the fun, we miss all the joy, we miss you. We miss all the fun, we miss all the joy, we miss you.
ನಾನು ಎಲ್ಲ ಮುದ್ದು ಮಕ್ಕಳಿಗೆ, ಅವರೆಲ್ಲ ನನ್ನ ಮುದ್ದು ಮಕ್ಕಳ ಜೊತೆಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಜೊತೆ ಈಗ ನನ್ನ ಪ್ರಸ್ತುತ ಸ್ನೇಹಿತರಿದ್ದಾರೆ. ನಾನು ಅವರೆಲ್ಲರನ್ನು ನನ್ನ ಸ್ನೇಹಿತರಂತ ನಾನು ಕರೀತಾ ಇದ್ದೀನಿ ಈಗ. ಸೊ ಚಲವಾದಿ ಸರ್ ಅವರು ಮುಗ್ಧ ಮನಸ್ಸಿನ ವ್ಯಕ್ತಿ. ಅವ್ರು ಹೇಳಿದ್ರಲ್ಲ, ನಾನು ಬಂದಾಗ ಅದಕ್ಕೆ ಹೇಳ್ತಾರೆ, ವ್ಯಕ್ತಿಗಳನ್ನ ಅವ್ರು ಹಾಕೋ ಬಟ್ಟೆಗಳ ಮೇಲೆ ಅಲ್ಲ, ಅವರಲ್ಲಿ ಅವರಲ್ಲಿರುವಂತ ಗುಣಗಳ ಮೇಲೆ ನಾವು ಅವರನ್ನ ಗುರುತಿಸ್ಬೇಕು ಅಂತ. ಅಂತ ವ್ಯಕ್ತಿ ಯಾರಿದ್ದಾರೆ ಅಂದ್ರೆ ಡಿ ಎಂ ಚಲವಾದಿ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಏನಾದ್ರೂ ಸುಮಾರು ಸಾವಿರಾರು ನೌಕರಿಗೆ ಒಳ್ಳೇದನ್ನ ಮಾಡಕ್ಕೆ ಸ್ಫೂರ್ತಿ ಕೊಟ್ಟಂತ ವ್ಯಕ್ತಿ, ಎರಡು ಹುಲಿಗಳನ್ನ ತಯಾರು ಮಾಡಿದಂತ ವ್ಯಕ್ತಿ ಯಾರು ಅಂದ್ರೆ ಡಿ ಎಂ ಚಲವಾದಿ. ಅದು ಒಂದು ಶರಣು ಮಾರ್ಕ್ಶೆಟ್ಟಿ ಮತ್ತು ಇನ್ನೊಂದು ಅಣ್ವೀರ್ ಹರ್ಷ. ಇವತ್ತು ಅನೇಕ ವಿದ್ಯಾರ್ಥಿಗಳಿಗೆ ಅವ್ರು ಮಾಡಿರ್ಬೋದು. ನಾನು ಸದಾ ನಮ್ ಡಿ ಎಂ ಚಲವಾದಿಯನ್ನ ಡಿ ಬಾಸ್ ಅಂತಾನೆ ಕರಿತೀವಿ ನಾವು. ಮುಕ್ತ ಮನಸ್ಸು.
ಅವ್ರ ಕೈಯಲ್ಲಿ ದುಡ್ಡು ಕೊಟ್ರೆ ಒಂದಿನ ದುಡ್ಡು ಎಣ್ಸಕ್ ಬರಲ್ಲ. ಅಂತ ಒಂದು ನಿರ್ಮಲವಾದ ಮಗುವಿನ ಮನಸ್ಸಲ್ಲಿರುವಂತ ವ್ಯಕ್ತಿ ಜೊತೆಯಲ್ಲಿ ನಾವು ಕೆಲಸ ಮಾಡಿದ್ವಿ. ಶರಣು ಸರ್ ನಾವು ಸದಾ ಇವರನ್ನ ನೆನ್ಸ್ಕೋತೀವಿ. ಈಗ ಬರುವಾಗ್ಲೇ ಮಾತಾಡ್ತೀವಿ, ಸರ್ ಅವ್ರಿಗೆ ಡಿಸ್ಟ್ರಿಕ್ಟ್ ಆಫೀಸರ್ ಅಲ್ಲ, ನಾವು ಕಮಿಷನರ್ ಕೊಟ್ಟರು ಸರ್ ಅವ್ರ ಕೆಲಸ ಮಾಡೋಕ್ಕಾಗಲ್ಲ. ಯಾಕೆ ಅವ್ರು ಹೇಳಿದ್ರಲ್ಲ, ಬಂದವರೆಲ್ಲ ನನ್ನವರು ಬರ್ರಿ ಅಂತ ಕರೀತಾರೆ. ಈಗಿನ ಪರಿಸರಕ್ಕ ಅದು ಯಾವುದು ನಡೆಯಲ್ಲ. ಈಗ ಬಂದವ್ರು ಯಾರು ಗೊತ್ತಿಲ್ಲ, ನನಗೇನ್ ತಂದಿರಿ ಅಂತ ಕೇಳೋರು ಬಹಳ ಮಂದಿ ಅದಾರ. ಅದಕ್ಕಾಗಿ ಡಿ ಎಂ ಸರ್ ನಿಮ್ಮಂತವರಿಗೆ ಅಧಿಕಾರ ಕೊಟ್ಟರು ಕೂಡ ಏನಾಗಲ್ಲ, ನೀವು ಎಲ್ಲಿದ್ರು ನೀವು ಒಳ್ಳೇದು ಮಾಡೇ ಮಾಡ್ತೀರಾ, ಇಲ್ಲಿದ್ರು ಮಾಡ್ಬೋದು ಅಲ್ಲಿದ್ರು ಮಾಡ್ತೀರಿ ಅನ್ನುವಂಥ ವಿಶ್ವಾಸ ನಮ್ಗಿದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನನ್ನ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ ಇನ್ನೊಂದು ವಿಷಯ ಮುದ್ದು ಮಕ್ಕಳಿಗೆ ಹೇಳ್ತೀನಿ. ನಾವು ಏನನ್ನಾದರೂ ಗಳಿಸ್ಬೋದು, ಈ ಪ್ರೀತಿ, ವಿಶ್ವಾಸ, ನಂಬಿಕೆ ಇದು ಬಹಳ ಗಟ್ಟಿಯಾಗಿರ್ಬೇಕು. ನಮ್ಮ ಮಕ್ಕಳು ಎಷ್ಟು ನಮ್ಮನ್ನು ನಂಬ್ಕೊಂಡಿದ್ದಾರೆ ಅಂದ್ರೆ ಬರ್ತಾ ಇರ್ಬೇಕಾದ್ರೆ ಅವ್ರು ತೋರಿಸುವಂತ ಪ್ರೀತಿ. ನಾನು ಅನೇಕ ವಿದ್ಯಾರ್ಥಿಗಳಿಗೆ ನಮ್ಮ ಬಹುಶಃ ಶರಣು ಮಾರ್ಕ್ಶೆಟ್ಟಿ ಸರ್ಗೆ ನಮಗ ರಾಠೋಡ್ ಸರ್ ಬಂದ್ರಂದ್ರೆ ಭಾರಿ ಬಂದ್ರೆ ನಮ್ಮ ಸರ್ ಅಂತ ನೆನೆಸ್ತಿದ್ರು ಎಲ್ಲರೂ. ಎಸ್ ಎ ಪಾಟೀಲ್ ಸರ್ ಬಂದ್ರು ಅಂತಂದ್ರೆ ಸರ್ ನಮ್ ಕ್ರಿಕೆಟ್ ಆಡಮ್ರಿ ಇವತ್ತು ಸಂಜೆಗೆ ಅಂತ ಹೇಳಿ ಅವರನ್ನು ಓಲೈಸ್ತಾ ಇದ್ರು. ಅದೇ ಒಂದ್ ವೇಳೆ ಶರಣು ಮಾರ್ಕ್ಶೆಟ್ಟಿ ಸರ್ ಬಂದ್ರಂದ್ರೆ ಇವತ್ತು ಸ್ಪೆಲ್ಲಿಂಗ್ಗಳು ಕೇಳ್ತಾರೆ ಹೆಂಗಪ್ಪ ಅಂತ ಹೇಳಿ ಕಿರಿಕಿರಿ ಮಾಡ್ತಾರೆ. ಅಣ್ವೀರ್ ಸರ್ ಬಂದ್ರು ಅಂದ್ರೆ ಫಾರ್ಮುಲಾಗಳು ಕೇಳ್ತಾರೆ, ಏನ್ ಮಾಡಮಪ್ಪ ಅಂತಿದ್ರು. ನನಗೆ ಇವತ್ತು ನೆನಪಿದೆ, ಇದೇ ಒಂದು ಕಟ್ಟೆಯ ಮೇಲೆ ನಾವು ಎಲ್ಲರೂ ಮಲಗ್ತಾ ಇದ್ದೀವಿ, ಇಲ್ಲೇ ರೆಸ್ಟ್ ಮಾಡ್ತಾ ಇದ್ವಿ. ಗೋಳ ಸರ್ ಹೇಳ್ದಂಗೆ ಸರ್ ಇದು ಬಿಲ್ಡಿಂಗ್ ಕಟ್ಟಡ ಆಗಿತ್ತು, ನಮಗೆ ಪೂರ್ಣ ಹ್ಯಾಂಡ್ ಓವರ್ ಆಗಿರ್ಲಿಲ್ಲ. ನಮ್ಮ ಚಲವಾದಿ ಸರ್ ಅವರು ಇದೇ ಒಂದು ನೀರಿನ ಟ್ಯಾಂಕ್ ಅಲ್ಲಿ ನಾನು ಅವರು ಮತ್ತೆ ನಮ್ಮ ಟೀಮ್ನವ್ರು ಮಲಗ್ತಿದ್ವಿ. ಇಲ್ಲಿ ಶಿವರುದ್ರ, ಶರಣಮ್ಮ, ಅಂಬರ ಅನ್ನುವಂತ ಡಿ ಗ್ರೂಪ್ದವ್ರು ನಮಗೆ ಊಟವನ್ನು ಕೊಟ್ಟು ನಮ್ಮೆಲ್ಲರಿಗೆ ರಕ್ಷಣೆ ಮಾಡಿದ್ದಾರೆ. ನಮ್ಮ ಮಕ್ಕಳಿಗೂ ಕೂಡ ಒಂದು ಒಳ್ಳೆ ಊಟವನ್ನು ಕೊಟ್ಟಂತದ್ದು. ಭೂತಾಳ ಸಿದ್ಧಾಂತ ಒಂದಿನ ಯಾವುದೋ ತಪ್ಪು ಮಾಡಿದ್ರು, ಇಲ್ಲೇ ನಿಂತ್ಕೊಂಡು ಹೊಡೆದಿದ್ವಿ. ಡಿ ಎಂ ಸರ್ ನಾವು ಇದ್ವಿ, ರಾಠೋಡ್ ಸರ್ ಇದ್ರು. ಅದು ಏನೋ.
ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ದಿವ್ಯ ಇದರ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಸತ್ಫಲ ಬ್ರಹ್ಮ ಸಿದ್ಧಮಲ್ಲ ಶಿವಾಚಾರ್ಯ ಗುರುಗಳವರೇ, ಈ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಶಾಲೆಯ ಪ್ರಾಂಶುಪಾಲರಾದಂಥ ಎಂ ಎಸ್ ಬೋರಮ್ಮ ಬಿರಾದಾರ್ ಮೇಡಮ್ ಅವರೇ, ಈ ಕಾರ್ಯಕ್ರಮ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕ ಎಂ ಎಸ್ ಬೆಳ್ಳೆ ಸರ್ ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಅಶೋಕ್ ರೆಡ್ಡಿ ಅವರೇ, ಸಂಜಯ್ ಪಾಟೀಲ್ ಸರ್ ಅವರೇ, ಹಾಗೂ ನಮ್ಮ ಅವತ್ತಿನ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂಥ ನಮ್ಮ ಶರಣ್ ಬಸಪ್ಪ ಎಸ್ ಮಾಕ್ಷೆಟ್ಟಿ ಸರ್ ಅವರೇ, ಎಸ್ ಎ ಪಾಟೀಲ್ ಸರ್ ಅವರೇ, ಶಿವಾನಂದ ಹಡಪದ್ ಸರ್ ಅವರೇ, ಮತ್ತು ನಮ್ಮ ಅನ್ವೀರ್ ಹರಸೂರ್ ಸರ್ ಅವರೇ, ಹಾಗೂ ಇನ್ನು ಕಲ್ಪನಾ ಮೇಡಮ್, ಕಲ್ಪನಾ ಬಿರಾದಾರ್ ಮೇಡಮ್ ಅವರೇ, ಮತ್ತು ಛಾಯಾ ಮೇಡಮ್ ಅವರೇ, ಮತ್ತು ನಮ್ಮ ಸೈನ್ಸ್ ಟೀಚರ್ ಮೇಡಮ್ ಅವರು, ಶೈಲಜಾ ರಾಠೋಡ್ ಮೇಡಮ್ ಅವರೇ, ಹಾಗೂ ಇನ್ನೂ ಸಾಕಷ್ಟೆಲ್ಲ ಅವಿನಾಶ್ ಸರ್ ಕೂತಿದ್ದಾರೆ, ಬಿರಾರ್ ಇವರು ಯಾರು ನಮ್ಮ ಸಂಜು ಸರ್, ಎಲ್ಲ ಸಾಕಷ್ಟು ಜನ ಇದ್ದಾರೆ. ಎಲ್ಲ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಹರಗುರು ಎಲ್ಲ ಗುರು ವೃಂದಕ್ಕೆ ಮತ್ತು ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ನಮಸ್ಕಾರನ ಸಲ್ಲಿಸಿ ಎರಡೇ ಎರಡು ಮಾತುಗಳನ್ನು ಹೇಳ್ತಾ ಇದ್ದೇನೆ. ಬಹಳ ಸಮಯ ಆಗಿದೆ. ಹೀಗಾಗಿ ಏನಿಲ್ಲ, ಜೀವನದಲ್ಲಿ ನಾವು ಏನಾದರೂ ಸಾಧಿಸಬೇಕು ಅಂತಂದರೆ ಒಂದು ಸ್ವಲ್ಪ ಕಷ್ಟಪಡಬೇಕಾಗ್ತದ, ಒಂದು ಸ್ವಲ್ಪ ತ್ಯಾಗನೂ ಮಾಡಬೇಕಾಗ್ತದ. ಇಂಥ ಒಂದು ಹಳ್ಳಿ ಪ್ರದೇಶಕ್ಕೆ ನಾನು ಬಂದಾಗ ನಮ್ಮ ಸರ್ ಹನುಮಂತರಾಯ ಸರ್ ಚಾರ್ಜ್ ಕೊಟ್ಟರು, ನಾನು ಬಂದೆ, ಲೇಟಾಗಿ ಬಂದೆ. ಒಂದು ಬ್ಯಾಗ್ ಹಾಕೊಂಡು ಬಂದಿದ್ದೆ ಬರುವಾಗ. ಆ ಒಂದು ಹಳೆಯ ಶಾಲೆಯಲ್ಲಿ ಸುಭಾಷ್ ನಮ್ಮ ಮಾಜಿ ಎಮ್ ಎಲ್ ಎ ಸರ್ ಅವರ ಬಿಲ್ಡಿಂಗು ಅಲ್ಲಿ ಶಾಲೆ ನಡೀತಾ ಇತ್ತು ಬಾಡಿಗೆ ಕಟ್ಟಡದಲ್ಲಿ. ಅವರು ಬಂದ್ರೆ ಅವ ಸೆಕ್ಯೂರಿಟಿಗಳು ಯಾರು ನಾನು ಒಳ ಅಲ್ಲಿ ಒಳಗೆ ಬಿಡಾಕ್ತಾ ಇರಲಿಲ್ಲ. ಅವ ಏ ಪೆನ್ ಮಾರೋರು ಅವರು ಇವ್ರು ರಗಡ್ ಮಂದಿ ಬರ್ತಾರೆ, ಅವ್ರು ಹೋರಿ ಅಂದವ. ಪೆನ್ ಮಾರಕ್ಕೆ ಬಂದಾನ ಅಂತ ಹೇಳ್ದವ. ನಾನು ಬ್ಯಾಗು ಅದ್ರಾಗ ಹಾಸಿಗೆ ಪಾಸಿಗೆ ಒದಕಿ ಪ್ಯಾಂಟ ಶರ್ಟ ಇಟ್ಕೊಂಡ್ ಬಂದವ ನಾನು. ನಾನು ವೇಷ ಭೂಷಣಗಳು ಅಷ್ಟು ಕಷ್ಟ ಇದ್ದು, ಈಗ ಒಂದು ಸ್ವಲ್ಪ ಉತ್ತಮ ಅದಾವ ಅಷ್ಟೇ. ಹೀಗಾಗಿ ಪೆನ್ ಮಾರಕ ಪುಸ್ತಕ ಮಾರಕ ಏನೋ ಹುಡುಗರಿಗೆ ಚಾಕ್ಲೇಟ್ ಗಿಕ್ಲೇಟ್ ಮಾರಕ್ಕೆ ಬಂದಾನ, ನಡಿ ಇವ್ನು ದಬ್ಬಿದ್ರ ಆತಂತ ಅವರು ಓಡ್ಸಕ ಕುಂತಿದ್ರು. ಇಲ್ಲೋ ಹಿಂಗ ಇಲ್ರಿ ಅನ್ಕತ ನಿಂದ್ರ ಅಂದ್ರ ಅವರು ಸ್ವಲ್ಪ ನಿಂದ್ರಿ ಅಂದ್ರು. ಆಮೇಲೆ ನಿಂತು ಈಗ ಬರ್ಲೇನ ಅಂದೆ, ಬರ್ರಿ ಅಂದರು. ಆಮೇಲೆ ಹೋಗಿ ನೋಡ್ತೀನಿ ಅವರು ಪ್ರಿನ್ಸಿಪಾಲ್ ಅಂತೇಳಿ ಚಾರ್ಜ್ ತೊಗೊಂಬಂದೀನಿ ಜಾಯಿನ್ ಆಗಲಿಕ್ಕೆ ಅಂತ. ಆ ಪ್ರಿನ್ಸಿಪಾಲ ನೀವ್ರ ಅಂತ ಅವಾಗ ದಡಕ್ ದಡಕ್ ಅಂತ ಎದ್ದು ಕುಂತರು. ಬರ್ರಿ ಇಲ್ಲಿ ಕೂಡ್ರಿ ಅಲ್ಲಿ ಕೂಡ್ರಿ ಅಂದ್ರು. ಹಾಗೆ ನಮ್ದು ಇಂಪಾರ್ಟೆನ್ಸ್ ಇರಲಿಲ್ಲ ಅಂದ್ರೆ ಯಾರು ಬೆಲೆ ಕೊಡಲ್ಲ. ಈ ಜಗತ್ತಿನಲ್ಲಿ ನಮ್ಮಿಂದ ಏನಾದರೂ ಸಿಗುತ್ತೆ, ಅನುಕೂಲ ಆಗುತ್ತೆ, ನಮ್ಮಿಂದ ಅನುಕೂಲ ಆಗುತ್ತೆ ಅಂದ್ರೆ ನಿಮ್ಮ ಸಾಮೀಪ್ಯ, ನಿಮ್ಮ ಹತ್ತಿರ ಬರ್ತಾರೆ ಜನ, ನಿಮ್ಮಿಂದ ನಿಮ್ಮ ಸಂಪರ್ಕದಲ್ಲಿ ಇರ್ತಾರೆ. ಇಲ್ಲ ಅಂದ್ರೆ ಇರೋ ಯಾರೂ ಇರೋದಿಲ್ಲ. ನನ್ನ ವಿದ್ಯಾರ್ಥಿಗಳಿಗೆ ನಾನು ಏನಾದರೂ ನನ್ನ ಆತ್ಮೀಯರು, ನನ್ನ ನಂಬಿದವರು, ನನ್ನ ಬೆನ್ನೆಲುಬಾಗಿ ಇದ್ದವರು, ನನ್ನ ಹಿತೈಷಿಗಳಿಗೆ ಜೀವನದಲ್ಲಿ ಏನಾದರೂ ಒಳ್ಳೇದು ಮಾಡಬೇಕು ಮಾಡಬೇಕು ಅಂತೀವಿ. ನಮ್ಮಲ್ಲಿ ಅಷ್ಟು ಪವರ್ಸ್ ಇಲ್ಲ. ಭಾಳ ಆದ್ರೂ ವಿದ್ಯಾದಾನ ಮಾಡ್ಬೋದು, ಏನೋ ಮಾಡ್ಬೋದು. ನಮ್ದು ಅಧಿಕಾರ ಲಿಮಿಟ್ಸ್, ಲಿಮಿಟ್ಸ್ ಪವರ್ಸ್ ಏನೂ ಮಾಡೋಕ್ಕಾಗೋದಿಲ್ಲ. ನೀವು ಅಷ್ಟೇ, ನಾವು ಅಷ್ಟೇ. ಆದರೆ ನಮ್ಮ ಸ್ಟೂಡೆಂಟ್ಗಳು ಸಾಧನೆ ಮಾಡ್ತಾರೆ. ನಾ ಮಾಡ್ಲಾರ್ದನ ನಮ್ಮ ಸ್ಟೂಡೆಂಟ್ಗಳು ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನ ಅತೀ ಎತ್ತರದಲ್ಲಿದ್ದಾರೆ. ಎಷ್ಟು ಎತ್ತರದಲ್ಲಿದ್ದಾರೆ ಅಂದ್ರೆ ಅವರು ಕೆಲವು ಮಂದಿ ಕಂಬದ ಮೇಲೆ ಕುಂತಿದ್ದಾರೆ, ಕೆಲವು ಮಂದಿ ದವಾಖಾನೆಯಲ್ಲಿ ಕುಂತಿದ್ದಾರೆ, ಇನ್ನು ಕೆಲವು ಮಂದಿ.
ನಿರೋಣಿ ದೈಹಿಕ ಶಿಕ್ಷಕರು ಗುಂಡ್ಗುರ್ತಿ ಇವರಿಗೆ, ವೀರೇಶ್ ಅಂಬಾರಾಯ ಕೊರಳ್ಳಿ ಇವರಿಗೆ. ಯಾರಿಗೆ ಹೇಳ್ಯಾರ ಅವರು?
ಲಖನ್ ಈಗ ನೆಕ್ಸ್ಟ್ ಲಖನ್ ನವೀನ್ ಆ, ಲಖನ್ ನವೀನ್ ಮೊಹಮ್ಮದ್ ಈಗ ಫಸ್ಟ್ ಲೈನ್ ಪ್ರಕಾರ.
ಹಾ ಹ್ಮ್ ಹ್ಮ್ ಈಗ ನೀ ಯಾರ್ಯಾರ ಸೋಮರಾಯ್ ಬಂದಿಲ್ಲಲ್ಲ ಆ ಕಡೆ. ಹ್ಮ್
ಇವರನ್ನು ಸನ್ಮಾನಿಸಲು ಆ, ಸೋಮರಾಯ
ನಮ್ಮ ಶಾಲೆಯ ಯಾರು ಯಾರು ಶ್ರೀಮತಿ ಸುಜಾತ ಚಲವಾದಿ ಮೇಡಮ್ ಅವರಿಗೆ ಆಶಾರಾಣಿ ಎರಡ್ ಸಾವಿರದ ಹತ್ತನೇ ಬ್ಯಾಚಿನ ವಿದ್ಯಾರ್ಥಿನಿಯವರು ಸನ್ಮಾನಿಸಬೇಕು. ಇದಾದ ನಂತರ ಎಂ ಡಿ ಆರ್ ಎಸ್ ತಡಕಲ್ ವಸತಿ ಶಾಲೆಯ ಶಿಕ್ಷಕ ಬಳಗ ವೇದಿಕೆ ಮೇಲೆ ಬರಬೇಕು.
ಬರ್ತಾರೆ ಬರ್ರಿ. ಲಕ್ಷ್ಮಣ ಕನ್ನಡ ಲಿಂಗ್ವಲ್ ಕನ್ನಡ ಇಂಗ್ಲಿಷ್ ಲಖನ್ ಕುಮಾರ್.
ಕುಮಾರ್ ಲಖನ್ ಕುಮಾರ್ ಮಹೇಶ್ ಔಶೆಟ್ಟಿ ಇವರಿಗೆ ಭಗವಂತರಾಯ್ ಎರಡ್ ಸಾವಿರದ ಭಗವಂತರಾಯ್ ಎರಡ್ ಸಾವಿರದ ಹದಿನೇಳನೇ ಬ್ಯಾಚಿನ ಹದಿನೆಂಟನೇ ಬ್ಯಾಚಿನ ವಿದ್ಯಾರ್ಥಿ ಸನ್ಮಾನಿಸಬೇಕು. ಮಹೇಶ್ ಔಶೆಟ್ಟಿ
ಶ್ರೀಮತಿ ಸುಜಾತ ಚಲವಾದಿ ಆಶಾರಾಣಿ ಮತ್ತು ಶ್ರೀದೇವಿ ಕಾಶಿ.
ಚಲವಾದಿ ಮೇಡಮ್ ಅವರು.
ಹಾ, ಆಶಾರಾಣಿ.
ಆಶಾರಾಣಿ ಕಾಶಿಬಾಯಿ ಯಾರು ಯಾರು ಕರ್ಕೊಂಬರ್ ಕರ್ಕೊಂಬರ್ ಹಾ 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 ಶ್ರೀಮತಿ ಚಲವಾದಿ ಮೇಡಮ್ ಅವರು ವೇದಿಕೆಗೆ ಬರಬೇಕು. ಇವರಿಗೆ ಆಶಾರಾಣಿ ಅವರು ಹಾಗೂ ಯಾರ ಹೆಸರು ಹೇಳಿದ್ರು ಹ್ಮ್ ಆಶಾರಾಣಿ ಎರಡ್ ಸಾವಿರದ ಹತ್ತು ಬ್ಯಾಚ್ ಶ್ರೀದೇವಿ ಮತ್ತು ಕಾಶಮ್ಮ ಬೆಳ್ಳೆ. ಹಾ ಇಲ್ಲ ಆಗ್ಯದ ಆಗ್ಯದ ಇಲ್ಲ ಇವ್ರು ಇವ್ರು ಆ ಲೈನಿನಾಗ ಯಾರು ಸರ್? ಸರ್ ಲೋಕೇಶ್ ರಾಜ್ಕುಮಾರ್ ಬರ್ರಿ.
ನಮಸ್ಕಾರ.
ಕಾಶಿಬಾಯಿ ಬೆಳ್ಳೆ ಅವ್ರು ಬರ್ಬೇಕು, ಬೇಗ ಬರ್ಬೇಕು. ಸ್ವಲ್ಪ ಸರ್ ಸ್ವಲ್ಪ ಸರ್ ಸೈಡಿಗೆ ಸೈಡಿಗೆ
ಇಲ್ರಿ, ಇಲ್ಲಿ ತಡ್ಕಲ್ ಬನ್ನಿ, ತಡ್ಕಲ್.
ಹಳ್ಳ ಹಳ್ಳ ಹಿಂದಿಗೋದ ರಾಜು ಅವರಿಗೆ
ಚಲವಾದಿ ಸರ್ದು, ಚಲವಾದಿ ಸರ್ ಸ್ಕೂಲು guruvandana ಕಾರ್ಯಕ್ರಮ ಅದ.
ಕಾಶಿಬಾಯಿ ಬೆಳ್ಳೆ ಅವರು ಚಲವಾದಿ ಮೇಡಮ್ ಅವ್ರಿಗೆ ಸನ್ಮಾನಿಸ್ಬೇಕು.
ಆಳಂದ್, ಕಲಬುರ್ಗಿ, ತಡ್ಕಲ್.
ಬರ್ರಿ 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 ಪಟ್ನೆ ಬರ್ರಿ ಬರ್ರಿ.
ನಮ್ಮ ಮಾಜಿ ಪ್ರಿನ್ಸಿಪಾಲ್ರು.
ಹಾ, ನಮ್ಮ ಶಿಕ್ಷಕರಾದಂಥ ವಿವೇಕಾನಂದ್ ಕಟ್ಟಿಮಠ ಚಿತ್ರಕಲಾ ಶಿಕ್ಷಕರು, ನವೀನ್ ಇಂಗ್ಲಿಷ್ ಶಿಕ್ಷಕರು, Mohammed sir maths sir,
ಹಾಂ, ಕಾರ್ ತೊಗೊಂಬಂದಿನಿ. ಏ
Lakhan Kumar Kannada ಶಿಕ್ಷಕರು ವೇದಿಕೆಗೆ ಬರ್ಬೇಕು ಬೇಗ.
ಹಾಂ ರೀ.
ಏ
ರೂಪಾದೇವಿ ಕಂಪ್ಯೂಟರ್ ಶಿಕ್ಷಕರು ವೇದಿಕೆಗೆ ಆಗಮಿಸಬೇಕು. ಆಮೇಲೆ ಸಾವಿತ್ರಿ ಪಿ ಟಿ ಮೇಡಮ್ ಅವರು ವೇದಿಕೆಗೆ ಆಗಮಿಸಬೇಕು.
ಹಾಂ,
ಹಿಂದಿ ಸಹ ಶಿಕ್ಷಕರಂತ
I P S I P S. ಹಾಂ ಹಾಂ.
ಸರ್
ಏ ಆರಾಮದಾರ.
ಹಾ ವಿಜಯಲಕ್ಷ್ಮಿ ಹಿಂದಿ ಸಹ ಶಿಕ್ಷಕರು ವೇದಿಕೆ ಬರಬೇಕು.
ಹಾಂ ಸರ್.
ಬರ್ರಿ sir.
ಹಾಂ, Ambedkar
Naveen Kumar M D R S Tadkal English ಶಿಕ್ಷಕರು ಇವರಿಗೆ
ಇನ್ನೂ ಆಗೋದು. ಹಾಂ.
ನಮ್ಮ ಹುಡುಗರೆ.
ಓ ಇಲ್ರಿ, ನಮ್ಮ ಯಾರು.
ಯುವರಾಜ ನೀನು, ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು. ಕಾದರು ನೋಡಲು ನಿನ್ನ ಮುಖ, ತಿಳಿಯೋ ಅವರ ಕಷ್ಟ ಸುಖ, ಭೋಗವಾ ಬಿಟ್ಟವ ಬಂಗಾರದ ಮನುಷ್ಯ.
ಸಮರಿ ಗೊತ್ತ ಸಮರಿ ಗೊತ್ತ ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
ಅವ್ರು ಬರೋ ರಭಸಕ್ಕೆ ಮೇರ್ ಪರ್ವತನೇ ಅಲ್ಲಾಡ್ ಹೋಗುತ್ತೆ.
ಕೋಟಿಗೊಬ್ಬನೇ ದಳವಾಯಿ, ಮಾತು ತಪ್ಪದ ಅನುಯಾಯಿ, ಇತಿಹಾಸ ಪುಟದಲ್ಲಿ ಆ ಸ್ವರ್ಣ ಲಿಪಿಯಲ್ಲಿ ಅವನೆಸರು ಎಂದೋ ಇದೆ.